ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ 17,000 ಮತದಾರ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ ಹಬೀಬ್ ಶಿಲೇದಾರ್ ಮಾಡುವ ಆತ್ಮೀಯ ನಮಸ್ಕಾರಗಳು. ರೈತ ಬಾಂಧವರೇ, ಇದೇ ಸೆಪ್ಟೆಂಬರ್ 28ರಂದು ನಡೆಯಲಿರುವ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ನಾನು ಕೂಡ ಸ್ಪರ್ಧೆ ಮಾಡಬೇಕು, ನಿಮ್ಮ ಅಲ್ಲೇ ನಿಮ್ಮ ಸೇವಕನಾಗಿ ನಾನು ಅಲ್ಲಿ ಬರಬೇಕು ಅಂಥೇಳಿ ನಾನು ಆಸೆ ಪಟ್ಕೊಂಡಿದ್ದೆ. ಆದರೆ ನಾನು ಒಂದು 20 ದಿವಸದಿಂದ ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಪತ್ರಿಕೆ ಮುಖಾಂತರ ಮತ್ತು ಹಾಗೂ ಸೋಷಿಯಲ್ ಮುಖಾಂತರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ. ಯಾವುದಾದ್ರೆ ಒಳ್ಳೆಯ ಫೆನಲನ್ನು ಸಿಕ್ಕರೆ ಆ ಫೆನಲ್ದೊಳಗೆ ನಾನು ಸ್ಪರ್ಧೆ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಇಲ್ಲ, ಆ ಫೆನಲ್ಗಿಂತ ಒಳ್ಳೆಯ ಫೆನಲ್ ಯಾವ್ದಾರು ಸಿಕ್ಕರೆ ಅವರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ ಒಂದು ಮಾತು ಕೊಟ್ಟಿದ್ದೆ. ಅಲ್ಲಿಂದ ಇಲ್ಲಿವರೆಗೆ 20 ದಿವಸ ನಾನು ಎಲ್ಲ ವಿಚಾರಗಳನ್ನು ನೋಡ್ತಾ ಇದ್ದೆ. ಆಮೇಲೆ ನಾನು ರೈತ ಹೋರಾಟ ಸಂಘದಲ್ಲಿ ಒಕ್ಕೂಟದ ಒಂದು ಪ್ಯಾನೆಲ್ದಲ್ಲಿ ಭಾಗವಹಿಸಬೇಕು ಅಂತೇಳಿ ನೋಡಿದೆ. ನಾವು ಕೂಡ ಒಂದು ನಾಲ್ಕೈದು ಜನ ಹೋಗಿ ಆ ರೈತ ಸಂಘದ ಪ್ಯಾನೆಲ್ದೊಳಗೆ ಭಾಗವಹಿಸಿ ಅವರ ಒಂದು ಪ್ಯಾನೆಲ್ ಮುಖಾಂತರವಾಗಿ ಚುನಾವಣೆ ಮಾಡಬೇಕು ಅಂತೇಳಿ ಆಸೆ ಪಟ್ಟಿದ್ದೆ. ಆದರೆ ಆ ರೈತ ಹೋರಾಟಗಾರರು ಮೊದಲೇ ಪಾಪ ಅವರು ಸುಮಾರು ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ಅಲ್ಲಿರುವಂಥ ಅವ್ಯವಹಾರವನ್ನು ಬಯಲಿಗೆಳೆದು ಒಂದು ತನಿಖೆ ಮಾಡುವ ಒಂದು ಹಂತಕ್ಕೆ ತಂದು ಅವರು ಏನೋ ಹೋರಾಟ ಮಾಡಿದ್ರ, ಅದಕ್ಕೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಆ ಹೋರಾಟದಲ್ಲಿ ಯಾರ್ಯಾರು ಭಾಗವಹಿಸಿದ್ರ, ಆಲ್ರೆಡಿ ಅವರು ಎಲ್ಲ ಅಭ್ಯರ್ಥಿಗಳನ್ನ ಅವ್ರಿಗೆ ಮಾತು ಕೊಟ್ಟು ಒಂದು ಫೈನಲ್ ಮಾಡಿದ್ರು. ನಮ್ಗೆ ಐದು ಜನ ಸ್ಪರ್ಧೆ ಮಾಡೋಕ್ಕಲ್ಲಿ ಅವಕಾಶ ಇಲ್ಲದ ಕಾರಣಕ್ಕಾಗಿ ನಮಗ ನೀವು ಒಬ್ಬರ ಬರ್ರಿ, ನೀವು ಸ್ಪರ್ಧಾ ಮಾಡ್ರಿ ಅಂತೇಳಿ ಪಾಪ ಅವ್ರು ನಮಗ ಹೇಳಿದ್ರು. ಆದರೂ ಕೂಡ ನಾವು ಐದು ಜನ ಹೋದ್ರೆ ಇನ್ನಷ್ಟು ಬಲ ಬರ್ತೈತಿ ಅಂತ ತಿಳ್ಕೊಂಡ ನಾವು ವಿಚಾರ ಮಾಡಿದ್ವಿ. ಅಲ್ಲಿ ನಮಗೊಬ್ಬರಿಗೆ ಸ್ಪರ್ಧೆ ಮಾಡೋಕೆ ಒಂದು ಅವಕಾಶ ಇದ್ದಿದ್ದಕ್ಕಾಗಿ ನಾನು ಆ ಪ್ಯಾನಲ್ನಿಂದ ಹಿಂಸರಿದೆ. ತದನಂತರ ಈಗ ಮಾನ್ಯ ಚಂದ್ರರಾಜ್ ಹಟ್ಟಿಹೊಳಿ ಅವರು ಹಾಗೂ ಕಿತ್ತೂರು ಶಾಸಕರು, ಖಾನಾಪುರ ಶಾಸಕರು ಮೂರು ಜನ ಸೇರಿ ಒಂದು ಒಂದು ಫೆನಲ್ ಅನ್ನ ಮಾಡಿದ್ದಾರೆ. ಆದರೆ ಮಾನ್ಯ ಚಂದ್ರರಾಜ್ ಹಟ್ಟಿಹೊಳಿಯವರಲ್ಲಿ, ಮಾನ್ಯ ನಮ್ಮ ಕಿತ್ತೂರು ಶಾಸಕರಲ್ಲಿ ಒಂದು ವಿನಂತಿಯನ್ನು ಏನು ಮಾಡ್ಕೋತೀನಿ ಅಂತಂದ್ರೆ, ನೀವು ನಮ್ಮದ ಸರ್ಕಾರ ಐತಿ, ನೀವು ಜನಪ್ರತಿನಿಧಿ ಇದ್ದೀರಿ. ಈ ಫ್ಯಾಕ್ಟ್ರಿಗೆ ಒಂದು 100 ಕೋಟಿ ಇವತ್ತು ಸಾಲ ಆಗೈತಿ. ಸರ್ಕಾರದಿಂದ ವಿಶೇಷ ಪ್ಯಾಕೇಜ್ ತಂದು ಇದನ್ನ ಸಾಲ ಹರಿದ MCDCಯಿಂದ ಏನು 275 ಕೋಟಿ ಮಂಜೂರಾಗಿ ಬಂದತ್ತಂತ ಏನು ಹೇಳ್ತಾರೆ, ಈ ದುಡ್ಡು ತಗೊಂಡು ಈ ಫ್ಯಾಕ್ಟ್ರಿ ಅಭಿವೃದ್ಧಿ ಮಾಡಿದ್ರೆ ಈ ಭಾಗದ ಒಂದು ರೈತರ ಒಂದು ಹಿತವನ್ನು ಕಾಪಾಡಿದಂಗೆ ಆಕತಿ ಹಾಗೂ ಕಾರ್ಮಿಕರ ಹಿತ ಕಾಪಾಡಿದಂಗೆ ಆಕತಿ ಅಂತೇಳಿ ನಾ ತಿಳ್ಕೊಂಡಿದ್ದೀನಿ. ಆದ್ರೆ ಒಂದು ತಮ್ಮ ಮೇಲೆ ಒಂದು ಗಂಭೀರವಾದಂಥ ಒಂದು ಒಂದು ಚರ್ಚೆ ಏನು ನಡೆದತ್ತಪ್ಪ ಅಂತಂದ್ರೆ, ತಾವು ಖಾಸಗಿ ಫ್ಯಾಕ್ಟ್ರಿಗಳನ್ನು ತಾವು ಹೊಂದಿದ್ದೀರಿ. ಈಗ ವಿಠಲ್ ಹಲಗೇಕರ್ ಸಾಹೇಬರು ಒಂದು ಲೀಸ್ದೊಳಗೆ ಖಾನಾಪುರ ಶುಗರ್ ಫ್ಯಾಕ್ಟ್ರಿ ಐತಿ. ಅದೇ ರೀತಿ ಚಂದ್ರರಾಜ್ ಹಟ್ಟಿಹೊಳಿಯವರ ಒಂದು ಫ್ಯಾಕ್ಟ್ರಿ ಈಗಾಗಲೇ ಕೆಲಸ ಮಾಡಾಕತ್ತೈತಿ. ರೈತರು ಮಾತಾಡುವಂಥ ಮಾತನ್ನ ತಮ್ಮ ಗಮನಕ್ಕೆ ತರೋದು ನನ್ನ ಆದ್ಯ ಕರ್ತವ್ಯ. ಏನನ್ನತ್ತಾರ ಅಂತಂದ್ರೆ, ಇವ್ರು ಅಭಿವೃದ್ಧಿ ಪಡಿಸ್ತಾರೆ ಖರೆ ಐತಿ, ಸಾಲ ಹರಿತಾರೆ ಖರೆ ಐತಿ, ಫ್ಯಾಕ್ಟ್ರಿ ಚಲೋ ನೋಡ್ಕೊಂಡು ಹೋಗ್ತಾರೆ ಖರೆ ಐತಿ. ಆದ್ರೆ ಏನೈತಪ್ಪ ಅಂತಂದ್ರೆ, ಇವ್ರು ಮುಂದೆ ಒಂದು ವರ್ಷ ಫ್ಯಾಕ್ಟ್ರಿ ನಡೆಸಿ ಇವ್ರು ಲೀಸ್ ಪಡ್ಕೋತಾರೋ ಅಂತ ಹೇಳಿ ರೈತರು ಮಾತಾಡಕತ್ತಾರೆ. ಏನ್ ರೈತರ ಮೇಲೆ ಡೌಟ್, ನಿಮ್ಮ ಮೇಲೆ ಇದೊಂದು ಡೌಟ್ ಬರತೈತಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ಕೊಂಡ ಕೇಳ್ಕೋದೇನಂತಂದ್ರೆ, ಸ್ಪಷ್ಟವಾದಂಥ ತಾವು ಹೇಳಿಕೆ ರೈತ ಬಾಂಧವರಿಗೆ ನೀವು ಮುಟ್ಟಿಸಿದ್ದಾದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಖಾಸಗೀಕರಣ ಮಾಡಂಗಿಲ್ಲ, ಇದನ್ನ ಕೋಆಪರೇಟಿವ್ ಸಂಸ್ಥೆಯಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ತಾವು ಭಾಷೆ ಕೊಟ್ಟಿದ್ದಾರೆ. ಖಂಡಿತವಾಗಿ ತಮಗೆಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ. ನಾನು ನಿಮ್ಮ ಜೊತೆಗೆ ಬೆಂಬಲ ಕೊಟ್ಕೊಂಡ ನಿಮ್ಮ ಪೆನಲ್ಗೆ ವೋಟ್ ಹಾಕಕ್ಕೆ ನಾನು ಜನರ ಹತ್ರ ವಿನಂತಿ ಮಾಡ್ಕೋತೀನಿ, ಮನವಿ ಮಾಡ್ಕೋತೀನಿ. ಆದ್ರೆ ಒಂದೇಳೆ ನೀವು ನಾಳೆ ಖಾಸಗೀಕರಣ ಮಾಡುವಂಥ ಉದ್ದೇಶ ತಮ್ಮಂತೆ ನಾವು ರೈತ ಬಾಂಧವರ ಜೊತೆ ಸೇರ್ಕೊಂಡ ತಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನ ಹೇಳ್ತೇನೆ. ಅದಕ್ಕೆ ದಯವಿಟ್ಟು ಇದೊಂದು ಗೊಂದಲಕ್ಕೆ ನೀವೇ ಸ್ಪಷ್ಟವಾಗಿ ಒಂದು ತಮ್ಮ ಪ್ರಣಾಳಿಕೆ ಒಳಗೆ ಇದನ್ನು ಸೇರಿಸಿ ನೀವು ರೈತರಿಗೆ ಮುಟ್ಟಿಸಿದ್ರೆ ಖಂಡಿತವಾಗಿ ತಮ್ಮ ಕಣ್ಣಲ್ಲಿ ಆರಿಸ್ಬರೋದು ಯಾವುದೇ ಸಂದೇಶ ಇಲ್ಲ ಅಂತೇಳಿ ಹೇಳ್ತೇನೆ. ರೈತ ಸಂಘಟನೆಯವರಲ್ಲಿ ವಿನಂತಿ ಏನು ಮಾಡ್ಕೋತೇನೆ ಅಂತಂದ್ರೆ, ನಿಮ್ಮ ಮೇಲೂ ಜನ ಒಳ್ಳೆ ಅಭಿಪ್ರಾಯ ಐತಿ. ಆದ್ರೆ ಈ ನಾಳೆ ಏನಾರ ನಿಮ್ಮ ಕಣ್ಣಲ್ಲಿ ಜನ ಆಶೀರ್ವಾದ, ರೈತ ಆಶೀರ್ವಾದ ಮಾಡಿದ್ರೆ ನೀವು ಹಣಕಾಸಿನ ವ್ಯವಸ್ಥೆನ ಈ ಫ್ಯಾಕ್ಟ್ರಿ ನಡ್ಸಕ್ಕೆ ಏನ್ ಮಾಡ್ಕೊಂಡಿದ್ದೀರಿ ಅನ್ನೋದನ್ನಂತೆ ಸ್ಪಷ್ಟವಾಗಿ ಹೇಳಬೇಕು. ಯಾಕಂದ್ರೆ ಹಿಂದೆ ನಾಸಿರ್ ಬಾಗವಾನ್ ಅವರು ನಾನು ಮನ್ಯಾಗ 100 ಕೋಟಿ ತಂದು ಹಾಕ್ತೀನಿ, ಮನ್ಯಾಗ 30 ಕೋಟಿ ಇದಾವ ಅಂತೇಳಿ ಜನರಿಗೆ ನಂಬಿಸಿದಾಗ ಜನ ಇವ್ರ ಮೇಲೆ ವಿಶ್ವಾಸ ಇಟ್ಟು 15ಕ್ಕೆ 15 ಜನರು ಆರಿಸಿ ತಂದಿದ್ರು. ಆಮೇಲೆ ನಾಸಿರ್ ಬಾಗವಾನ್ ಸಾಹೇಬರು ಯಾವ ಒಂದು ಪೈಸಾ ಮನೆಯಿಂದ ತರದ ಏನು ಜನ ಆಶೀರ್ವಾದ ಮಾಡಿದ್ರ, ಇವ್ರು ನಡಕ ಇವತ್ತ ಕೈ ಕೊಟ್ಟ, ರಾಜೀನಾಮೆ ಕೊಟ್ಟ ಹೋದ್ರು. ಅದು ಏನಾಗೈತೆ ಅನ್ನೋದನ್ನ ಅವರೇ ಹೇಳ್ಬೇಕಾಗಿ, ನಾ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನಾಸೀರ್ ಬಾಗವಾನ್ ಸಾಹೇಬ್ರು ಏನ್ ಹೇಳ್ತೀನಿ ಅಂತಂದ್ರೆ, ನಿಮಗೇನೋ ಹೋದ ಒಂದು 5 ವರ್ಷ ಹಿಂದೆ ನಿಮ್ಮ ಕೈಯಾಗ 15 ಜನರ ಅಧಿಕಾರ ಕೊಟ್ಟಿತ್ತು, 15 ಜನರ ಆಯ್ಕೆ ಮಾಡಿ ಅಧಿಕಾರ ಕೊಟ್ಟಿತ್ತು. ನೀವು ಸರಿಯಾಗಿ ನಡೆಸಿದ್ರೆ ಇವತ್ತು ಮೊನ್ನೆ ಚಂದ್ರರಾಜ್ ಹಟ್ಟಿಹೊಳಿ ಅವರಾತು, ನಮ್ಮ ಕಿತ್ತೂರು ಶಾಸಕರಾತು ಹಾಗೂ ಖಾನಾಪುರ ಶಾಸಕರಾತು ಇವತ್ತು ಚುನಾವಣೆ ಸ್ಪರ್ಧೆ ಮಾಡಕ್ಕೆ ಬರ್ತಿರ್ಕಿಲ್ಲ. ಇವತ್ತು ಇವರು ಮೂರು ಜನ ಬರ್ಲಿಕ್ಕೆ ಕಾರಣ ನೀವು ನಾಸಿರ್ ಬಾಗವಾನ್ ಸಾಹೇಬರು, ನೀವ ಕಾರಣ ಹೊರತಾಗಿ ಬೇರೆಯವ್ರ ಕಾರಣ ಅಲ್ಲ. ಯಾಕಂದ್ರೆ ನೀವು ಚಂದ ನಡೆಸ್ಬೇಕಾಗಿತ್ತು. ಒಂದೇಳೆ ನಿಮಗೆ ಅಲ್ಲಿ ಏನಾರ ತೊಂದರೆ ಆಗಿದ್ರೆ ರೈತರು ನಿಮ್ಗೆ ಓಟ್ ಹಾಕಿದ್ರು, ರೈತರನ್ನ ಕರೆಸ್ಬೇಕಾಗಿತ್ತು ನೀವು. ನನಗೆ ಇಂತಿಂಥವ್ರ ಕಡೆಯಿಂದ ಅನ್ಯಾಯ ಆಗತೈತಿ, ನನಗಿಲ್ಲೇ ಈ ರೀತಿ ನನಗೆ ತೊಂದರೆ ಆಗತೈತಿ, ನೀವು ಬರಬೇಕು ಅಂತೇಳಿ ರೈತರ ಬೆಂಬಲ ತಗೊಂಡ ನಡೆದಂಥ ವಿಷಯ ರೈತರಿಗೆ ಮುಟ್ಟಿಸಿದ್ರೆ ನಿಜವಾಗ್ಲೂ ನಿಮ್ಮ ಮೇಲೆ ಅನುಕಂಪ ಬರ್ತಿತ್ತು, ನಿಮಗೆಲ್ಲರೂ ಬೆನ್ನೆಲುಬು ನಿಂತ್ಕೋತಿದ್ವಿ. ಅದಕ್ಕೆ ಕೈ ಮುಗಿದು ನಾವೇನು ಹೇಳ್ತೀವಿ, ಈ ಫ್ಯಾಕ್ಟ್ರಿಯನ್ನು ಉಳಿಸೋರಿಗೆ, ಈ ರೈತರ ಹಿತವನ್ನು ಕಾಪಾಡೋರಿಗೆ, ಕಾರ್ಮಿಕರ ಹಿತವನ್ನು ಕಾಪಾಡೋರ ಕೈಯಾಗ ಈ ಫ್ಯಾಕ್ಟ್ರಿ ಕೊಡ್ರಿ. ನನಗೂ ಇವತ್ತು ಸ್ಪರ್ಧೆ ಮಾಡ್ಬೇಕಂತೇಳಿ ಅರ್ಜಿ ಕೊಟ್ಟಿದ್ದೆ, ನಾಮಪತ್ರ ಸಲ್ಲಿಸಿದ್ದೆ. ಆದರೆ ನಾನು ಒಳ್ಳೆಯವರಿಗೆ ನಾನು ಬೆಂಬಲ ಕೊಡಲಿಕ್ಕೆ ನಾನು ನನ್ನ ನಾಮಪತ್ರವನ್ನು ವಾಪಸ್ ಪಡ್ಕೊಂಡಿದ್ದೀನಿ. ಮೂರು ಪ್ಯಾನೆಲ್ದವ್ರಂತ ವಿನಂತಿಯನ್ನು ಮಾಡ್ಕೋತೀನಿ. ನೀವು ಏನೇನು ಈ ಫ್ಯಾಕ್ಟ್ರಿ ನಡ್ಸಕ್ಕೆ ತಯಾರಿ ಮಾಡ್ಕೊಂಡಿದ್ರೆ ಅನ್ನೋದು ರೈತರ ಮುಂದೆ ನೀವು ಸ್ಪಷ್ಟವಾಗಿ ಹೇಳಬೇಕು. ಚಂದ್ರರಾಜ್ ಹಟ್ಟಿಹೊಳಿ ಹಾಗೂ ನಮ್ಮ ಶಾಸಕರ ವಿನಂತಿ ಏನೈತೆ ಅಂದ್ರೆ, ಗಂಭೀರವಾದಂಥ ರೈತರ ಖಾಸಗೀಕರಣ ಮಾಡ್ಕೋತಾರಂತ ಏನು ಒಂದು ಚರ್ಚೆ ನಡೆಸ್ಯಾರ, ಈ ಚರ್ಚೆಗೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋಂಥದ್ದನ್ನ ಕೇಳ್ಕೊತೀನಿ. ಸ್ಪಷ್ಟೀಕರಣ ತಾವು ಕೊಟ್ಟಿದ್ದಾರೆ. ನಿಮ್ಮ ಜೊತೆ ನಿಂತು ನಾವು ನಿಂತ್ಕೊಂಡ ನಿಮ್ಮ ಪೆನಲ್ಗೆ ವೋಟ್ ಹಾಕ್ಲಿಕ್ಕೆ ನಾವೆಲ್ಲರೂ ಹತ್ರ ವಿನಂತಿಯನ್ನು ಮಾಡ್ಕೋತೀವಿ ಅನ್ನೋಂಥ ಮಾತನ್ನ ಹೇಳಿ, ರೈತ ಬಾಂಧವರಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿಯನ್ನು ಮಾಡ್ಕೊಂಡ ಒಳ್ಳೆಯವ್ರ ಕೈಯಾಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನು ಕೊಟ್ಟ ಅವ್ರ ಆಶೀರ್ವಾದ ಮಾಡಿಸಿ ಅಭಿವೃದ್ಧಿ ಪಥ ತಗೊಂಡು ಹೋಗುವಂಥ ಕೆಲಸಕ್ಕೆ ತಾವು ಒಟ್ಟರು ಕೂಡ ಬೆಂಬಲ ನೀಡಿ ಅಂತ ಕೇಳ್ಕೊತೇವೆ.